ಗೈಸ್, ಫೈನಲಿ ನೋಡ್ರಿ, ನಮಗೆ ಯಾವ ಡೇಟಿಂದ ನಮಗೆ ಇಂತಜಾರ್ ಇತ್ತಲ್ಲ, ವೇಟ್ ಇತ್ತಲ್ಲ, ಸೊ ಅದು ಡೇಟ್ ಇವತ್ತು ಬಂದದ. ಸೊ ಇವತ್ತು ಫೈನಲಿ ಎಂಟು ಜನವರಿ ಆ್ಯಂಡ್ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟು ಹಬ್ಬದ ಗೈಸ್. ನಾ ಹೇಳಿದ ನಾನು ಇನ್ಸ್ಟಾಗ್ರಾಮ್ ಒಳಗೆ ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಮಾಡ್ರಿ ನಮ್ಮ ಬಾಸ್ ಬರ್ಡೇ ತನಕ ಅಂತ. ಆ್ಯಂಡ್ ಅದಕ್ಕಿಂತ ಹೆಚ್ಚಿಗೆ ಮಾಡ್ರಿ, ಭಾಳ ಪ್ರೀತಿ ತೋರಿಸ್ರಿ. Thank you so much ರೀ. ಆ್ಯಂಡ್ ಇವತ್ತು ನಮ್ಮ ಬಾಸ್ ಬರ್ಡೇ ಅದ. ಆ್ಯಂಡ್ ನಾ ಹೇಳಿದಂಗೆ ನಡ್ಲ ನಡೀಲತ್ತಿದೆ ಅನಾಥಾಶ್ರಮಕ್ಕೆಲ್ಲ. ಇವತ್ತು ಏನಪ್ಪ ಅಂದ್ರೆ ಎಲ್ಲ ಅಲ್ಲಿ ಅಡುಗೆ ಎಲ್ಲ ಮಾಡ್ಸಕತ್ತೀನಿ, ಸ್ವಲ್ಪ ಪ್ರೋಗ್ರಾಮ್ ಟೈಪ್ ಇಕ್ಕಿನಿ. ಆ್ಯಂಡ್ ಇಲ್ಲಿ ಕೇಕ್ ತೊಗೊಳಕ್ಕೆ ಬಂದಿದ್ದೆವು. ಆ್ಯಂಡ್ ನಮ್ಮ ಸಂಘಟಕ ಫನ್ ಆಗೋರು ಬಂದಾರ, ಆ್ಯಂಡ್ ಅವ್ರ ಫ್ರೆಂಡ್ ಅವರು, ಆ್ಯಂಡ್ ನಮ್ಮ ಸಂಗಡ ನಮ್ಮ ಸುನಿಲ್ ಅವ್ರು ಬಂದಾರ. ಸೊ ಅಣ್ಣವ್ರು, ನಿಮ್ಮ ಬೇಕ್ರಿ ಹೆಸರು ಹೇಳ್ರಿ.
ಕರ್ನಾಟಕ ಬೇಕ್ರಿ.
ಕರ್ನಾಟಕ ಬೇಕ್ರಿ ಅಂತ್ರಿ. ಇದು ಹೊಸ ಬೇಕ್ರಿ ಆಗ್ಯದ ಹುಮ್ನಾಬಾದ್ ಒಳಗ, ಅಂಬೇಡ್ಕರ್ ಸರ್ಕಲ್ ಒಳಗೆ ಬರ್ಬೇಕಿಲ್ಲಿ. ಸೊ ಇಲ್ಲದ ಇದು. ಅಂಡ್ ಗೈಸ್, ಭಾಳ ಖುಷಿ ಆಗತ್ತದ ನಮಗೂ. ಅನ್ಸತ್ತದ?
ಏ ಫುಲ್ ಹ್ಯಾಪಿ ಅಲ್ಲ ನೋಡ್ರಿ, ಕಂಟೆಂಟ್ ಕ್ರಿಯೇಟರ್ಸ್ ಮೀಟ್ ಅಲ್ಲತ್ತಿ ಮತ್ ಬರ್ತಡೇ ಬಿ ಅದ.
ಫುಲ್ ಹ್ಯಾಪಿ. ಹಾಂ, ಸೊ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಇನ್ವೈಟ್ ಮಾಡೀನಿ, ಅವ್ರಿಗೆ ಹೊಂಟ್ರಂತ ಹೇಳ್ರಿ.
ಹೆಸರು ದೀಪಕ್, ಇದು ಬರ್ರಿ, ಹೆಸರು ನಂಬರ್ ಬರ್ರಿ.
ಹೆಸರು ನಂಬರ್
ಸೊ ಏನಲ್ಲಿ ಟೋಕನ್ ತೊಲಕತ್ತಾರ್ರಿ, ಅದ್ರ ಬಗ್ಗೆ ಅಂತ ನನಗೆ ಒಟ್ಟು ಗೊತ್ತಿಲ್ಲ. ಬಟ್ ನಾಗು ಅವರೆಲ್ಲ ಅದು ಇದು ಮಾಡ್ಲಕತ್ತಾರ.
ಟೋಕನ್ ರೀ, ಕಿಸ್ಮತ್ ಇದ್ರ ಬರ್ತದ.
ಹಾಂ, ಏನ್ರ ಕಿಸ್ಮತ್ ಇದ್ರೆ ಹೇಳ್ತದಂತ ಅವ್ರು ಕಿಸ್ಮತ್ ಏನೋ. ಆ್ಯಂಡ್ ಹೆಸರು ಬರ್ಲಕ್ ಬರ್ ಹೆಸರು ಬರ್ಲತ್ತಾರ. ಸೊ ಅಲ್ಲಿ ಹೋಗಿ ತೋರಿಸ್ತೀನಿ ನಿಮ್ಮನ್ನ. ಸೊ ಈ ಟೈಪ್ ಕೇಕ್ ಅದ ನೋಡ್ರಿ ಈಗ. ಸೊ ಅದ್ರ ಮ್ಯಾಗ ನಮ್ಮ ಯಶ್ ಬಾಸ್ ಅವ್ರದ್ದು ಹೆಸರು ಬರ್ಲಿಕತ್ತಾರ. ಅಡಿಗೆ ಮಾಡ್ಲತ್ತವ್ರ ಈಗ ಮಮ್ಮ. ಈಗ ನಮ್ಮ ಜನ ನೋಡ್ತಾರ ಈಗ. ಹಾಂ, ಗ್ಯಾಸಿ ಉರಿ ಹೆಸರು ನಿಂದ್ರ. ಇವ್ ಬಿ ನಮ್ಮ ಅಮ್ಮವ್ರೆ, ನಮ್ಮಂತವ್ರ ಹೆಸರು. ಆ್ಯಂಡ್ ವಿಕಾಸ್ ಅವ್ರ ಈಗ, ವಿಕಾಸ್ ಮತ್ಪತಿ ಅಂತ ಇವ್ರೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅದ. ಆ್ಯಂಡ್ ಇವತ್ತಿನ ಡೇ ಗೈಸ್ ಭಾಳ ಮಜಾ ಹೊಂಟದ. ಯಾಕಂತಂದ್ರ ಪಾಪ ಮಕ್ಕಳಿಗೆ ನಾವು ಊಟ ಹಾಕ್ಲತ್ತಿದ್ದೆವು ನಮ್ಮ ಬಾಸ್ ಅವ್ರ ಹೆಸರು ಮ್ಯಾಗ. ಗೈಸ್, ಫೈನಲಿ ಅಮರ್ ಅಣ್ಣವ್ರು ಬಂದಾರ. ಯು ಕೆ ರೆಡಿ ವ್ಲಾಗ್ಸ್ ಅಂತ ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಅದ, ಯೂಟ್ಯೂಬ್ ಅಕೌಂಟ್ ಬಿ ಅದ. ಇವ್ರಿಗ ಇವ್ರು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ಬೋದು ನೀವು. ಯಾವಾಗ ನೋಡ್ರಿ ನಾನು ಕಮೆಂಟ್ ಮಾಡಿ ಹೇಳ್ತೇನೆ ಹಮ್ಮಿನ ಈಗ. ಸೊ ನಂದು ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆದ ಬಂದಿ ನೋಡ್ರಿ ಸೆಲೆಬ್ರೇಷನ್ ಮಾಡಕ್. ಅಂಡ್ ಅವಾಗ ಇವ್ರದಿಲ್ಲ ಹದಿನೈದು ಕೆ ಆಗಿವ್, ಫಿಫ್ಟೀನ್ ಕೆ ಆಗಿವ್. ಇಲ್ಲ ಸರ್, ಖರೆ ಅದ. ಅಂಡ್ ರೋರ್ ಕನ್ನಡಿಗ ಗಿಲ್ಲಿ ಅವರ ಒಂದು ದೊಡ್ಡ ಅಪ್ಪಾಟ ಅಭಿಮಾನಿ ವಿಕಾಸ್ ಮತ್ಪತಿ ಅಂತ. ಅಂಡ್ ಇವ್ರಿಗಂತೂ ಈಗ ಪ್ಯಾನ್ ಇಂಡಿಯಾದಾಗ ಫೋನ್ ಹಿಡಿತಾರೆ ಎಲ್ಲರೂ. ಪ್ಯಾನ್ ಕರ್ನಾಟಕ ಪೂರ ಪ್ಯಾನ್ ಇಂಡಿಯಾದಾಗ ಮನುಷ್ಯ ಇದ್ದಿ ಗಬ್ಬ ಇದ್ದಿ. ಅಕೋರಿ ನಮ್ಮ ಗೋಪಿ ಅವ್ರಿಗೆ ಕರ್ಲಿ ನೆನಪೋಯ್ತು ನಾನು. ಮನುಷ್ಯ ಇದ್ದಿ ದನ ಇದ್ದಿ ಅವ್ರಿಗೆ. ಗೌಡ್ರಿ ಚಾ ಕೊಡ್ಸಲ್ರಿ, ಇಲ್ಲ ಚಾ ಕೊಡ್ಸಲ್ರಿ ಅಂತಾರಲ್ಲ ಅವ್ರು. ಫೋನ್ ಹಚ್ಚಿರಿ, ಕರ್ಸ್ರಿ ಅವ್ರಿಗೆ, ಕರ್ಸ್ರಿ. ಗೈಸ್, ಇವತ್ತು ನಮ್ಮ ಯಶ್ ಬಾಸ್ ಅವರ ಬರ್ಡೇ ಇದೆ ಸಲುವಾಗಿ ಬಂದಿನಿ. ನಾ ಹೇಳಿಲ್ಲ ನಿಮ್ಗ ನಂದು ಯಶ್ ಬಾಸ್ ಅವರ ಬರ್ಡೇ ತನಕ ಟೆನ್ ಕೆ ಮಾಡ್ರಿ ಅಂತ ಅಂದಿದ್ದ. ಬಟ್ ನೀವು ಭಾಳ ಪ್ರೀತಿ ತೋರಿಸ್ರಿ, ಅದಕ್ಕಿಂತ ಹೆಚ್ಚಿಗೆ ಮಾಡ್ರಿ. ಅಂಡ್ ಅದ್ರ ಸಲುವಾಗಿ ಒಂದ್ second thank you so much sir. ಹೆಂಗ ಅನ್ಸುತ್ತದೆ ಇವತ್ತು ಬಂದಿಲ್ಲ ನಿಮ್?
ಸರ್, ನಮ್ಮ ಕೈ ಮುಗಿದ್ಬಿಟ್ಟು ನಮ್ಗೆ ಏನು ತಿಳಿಯಲ್ಲ. ಯಾಕಂದ್ರೆ ಬರ್ಡೇ ಮೂಮೆಂಟ್ ಅದ. ಅಲ್ಲಿ ಇಲ್ಲಿ ಹೋಗಿ ನೀವು ರೋಡ್ ಬಲ್ಕಕ ಏನಂತಾರೆ ಕೇಕ್ ಕಟೌಟ್ ಅಥವಾ ಏನ್ ಬಿ ಎಕ್ಸೆಟ್ರಾ ಹಾಳು ಮಾಡೋ ಚೀಸ್ ಬಿಟ್ಟು ಇಂಥ ಒಂದ್ ಅನಾಥಾಶ್ರಮಕ್ಕೆ ಬಂದ್ ಸಲಗದ್ ಮಾತಿಲ್ಲ, ಇದೊಂದ್ ಖುಷಿ ಮಾತಿದ.
ಹೌದು
ಎಲ್ಲಾ ಫ್ಯಾನ್ಸ್ಗಳು ಕಲಿಬೇಕು. ಸೊ ಯಶ್ ಅವರೇ ಹೇಳಿದ ರೀತಿ ನೀವು ಕಟೌಟ್ ಹಾಕೋದ್ ಬಿಟ್ಟು ಎಲ್ಲ ಬ್ಲಡ್ ಕ್ಯಾಂಪ್ ಕೊಟ್ರಿ ಅಥವಾ ಅನ್ನದಾನ ಮಾಡ್ರಿ, ಇದೊಂದ್ ರೀತಿ ಬೆಟರ್ ಆಪ್ಷನ್ ಆಗ್ಬೋದು. ಯಾಕಂದ್ರೆ ಯೂಸ್ ಆಗ್ತದ, ಬೇರೆ ಯೂಸ್ ಇಲ್ಲ. ಅಲ್ಲಿ ನಿಮಗೆ ಖುಷಿ ಸಿಗ್ಬೋದು, ಬಟ್ ಯೂಸ್ ಒಂದ್ ಥೋಡೆ ಇಲ್ಲ. ಸೊ ಬರ್ಬಾರ್ದು.
ಅಂಡ್ ಇನ್ನೊಂದು ಮಾತೇನಪ್ಪ ಅಂತಂದ್ರೆ, ಎಷ್ಟೋ ಜನರ ಗೈಸ್ ಬರ್ಡೇ ಸಲುವಾಗೆಲ್ಲ ಅವರು ಕೇಕ್ ಎಲ್ಲ ತಕೊಂಡು ಕಟ್ ಮಾಡ್ತಾರ. ಬಟ್ ಅದೆಲ್ಲ ಕೇಕ್ ಬಿ ತಿಂಬಲ್ನೆಲ್ಲ ಹಾಳು ಮಾಡಾಕ್ತಾರ. ಬಟ್ ಅದೇ ನೀವೇನ ಗೊತ್ತಾ, ತೀನ್ ಚಾರ್ ಸಾವಿರ ರೂಪಾಯಿ ಹಂಗ್ ಬಿ ನಿಮ್ ಬರ್ಡೇ ಸಲುವಾಗಿ ಕೇಕ್ ಅದು ಕಟ್ ಮಾಡಕದು ಬೇಕು. ಬಟ್ ಅದೇ ತೀನ್ ಚಾರ್ ಸಾವಿರ ರೂಪಾಯಿ ತಂದಿಲ್ಲಿ ಏನಾರ ಮಕ್ಕಳಿಗೆ ಒಂದ್ ಥೋಡೆ ಸಹಾಯ ಮಾಡಿ, ಬಟ್ ಅದು ನೋಡ್ರದು ಎಷ್ಟು ಖುಷಿ ಅನಿಸ್ತದ. ಗೈಸ್, ಇವತ್ತು ಎಲ್ಲ ಕ್ರಿಯೇಟರ್ ಬಂದಾರ ಅಂಡ್ ಅದು ನೋಡಿ ಭಾಳ ಖುಷಿ ಆಯ್ತು. ಆ್ಯಂಡ್ ನಿಮ್ಗೆ ಹೊರ ಹೋಗಿ ತೋರಿಸ್ತೀನಿ. ಸೊ ಏನೋ ಡಿಸ್ಕಸ್ ಮಾಡ್ತಾರಲ್ಲ ಎಲ್ಲರೂ ನಮ್ಮ ಟಿವಿನವ್ರು ನೋಡ್ರಿ.
ಅಂದ್ರೆ ಬೈಲತ್ತನೇನು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ರಿ ಹೇಳ್ಕೊರ ಹಂಗ. ಬ್ಯಾಡ್ ವರ್ಡ್ಸ್ ಯೂಸ್
ಚಾಲೂ ಮಾಡ್ತಾ ಚಾಲೂ ಮಾಡ್ತಿಲ್ಕೆ ನೀವು ಎಂಡಿಂಗ್ ಮಾಡಟ್ರಿ.
ನಿಂದ್ರ ಒನ್ ಟೂ ತ್ರೀ.
ನೀವು ಹೊಡಿತೀರ. ಇಲ್ಲಿ ಬಂದಿದ ಗಿಲ್ಲಿ ಅಭಿಮಾನಿಯಾಗಿ ಶ್ರೀಕಾಂತ್ ಅವ್ರು ಸಿಕ್ಕ್ಯಾರ ಅಂಡ್ ನಮ್ ದೀಪಕ್ ಅಣ್ಣವ್ರು ಅಂಡ್ ಎಲ್ಲರು ಸಿಕ್ಕ್ಯಾರ. ಶ್ರೀಕಾಂತ್ ಅವರು ಗಿಲ್ಲಿ ಅಣ್ಣನ ಬಗ್ಗೆ ಒಂದ್ ಡೈಲಾಗ್ ಹೊಡಿತಾ ಅಲ್ಲತ್ತಾರ ಹುಡ್ರಿ ಏನು.
ಅಲಗ ಕತ್ತಿ ಮನೆ ಎಲ್ಲಿತ್ಗ ನಿನ್ನ ನಿನ್ ಗಿಲ್ಲಿಗೆ ಓಟ್ ಹಾಕ್ತೇನಿಲ್ಲ ಕತ್ತಿ ಮನೆ ಮನೆಗೆ ಉಳ್ಳಕ್ ಹಾಕ್ಲತ್ತಾರ ಕತ್ತಿ ಮನೆ ನಿನ್ನ ನಿನ್ ಹೆಂಗಿದ್ದೋ ಓಟ್ ಹಾಕ್ತೇನಿಲ್ಲ.
ಎರಡು ಮಾತು ಹೇಳ್ತಾರಮ್ಮ ಶ್ರೀಕಾಂತ್ ಅವ್ರು.
ಇವರು ನಮ್ಮ ಅಣ್ಣವರು ಒಳ್ಳೆ ಕೆಲಸ ಮಾಡತ್ತಾರ. ಇದೇ ಥರ ನಿಮಗೂ ಬರ್ಡೇ ದಿವಸ, ಯಶ್ ಅವ್ರದ್ದು ಬರ್ಡೇ ದಿನ, ಯಾವುದೇ ಹೀರೋಗಳ್ದು ಬರ್ಡೇ ಇತ್ತಂದ್ರೆ ಒಳ್ಳೆ ಕೆಲಸ ಮಾಡ್ರಿ, ಅದು ಕೆಟ್ಟದ್ದು ಮಾಡಬೇಡ್ರಿ ಜರ. ಯಾಕಂದ್ರೆ ನಮ್ಮ ಅಣ್ಣವರು ಜರ ಒಳ್ಳೆ ಕೆಲಸ ಮಾಡತ್ತಾರ, ಹಿಂಗೆ ಸಪೋರ್ಟ್ ಮಾಡ್ರಿ. ನಮ್ಮದು ಬೀದರ್ ಮಂದಿಗೆ ಎಲ್ಲ ನಮ್ಮದು ಇವತ್ತು ಫುಲ್ ಫ್ಯಾಮ್ಲಿ ಅದ. ಇವತ್ತು ಒಳ್ಳೆ ಕೆಲಸ ಮಾಡತ್ತಾರ ಅಂತ ಇವತ್ತು ಹಿಮ್ಮತ್ ಬಂದೆವು. ಇದೇ ಥರ ನಮ್ಮ ಬಾಸುಗೂ ಸಪೋರ್ಟ್ ಮಾಡ್ರಿ ಅಣ್ಣರು.
ಎಲ್ಲರೂ ಗೈಸ್ ಏನ್ ಮಾಡ್ತಾರ, ಇವತ್ತು ಬಾಸ್ ಬರ್ಡೇ ಅದ ಯಶ್ ಬಾಸ್ ಅವ್ರದ್ದು, ಎಲ್ಲರೂ ಕಟ್ಔಟ್ ಹಾಕ್ತಾರ, ಅದು ಅವ್ರು ರೊಕ್ಕ ವೇಸ್ಟ್ ಮಾಡ್ತಾರ. ಬಟ್ ಆ ರೀತಿ ಯಾರು ಮಾಡ್ಲಕ್ಕ ಬಟ್ ಮಾಡ್ರಿ, ಬಟ್ ಅದೊಂದು ಲಿಮಿಟ್ ಇಕ್ಕೋರಿ. ಆ್ಯಂಡ್ ಈ ರೀತಿ ಮಕ್ಕಳಿಗೆ ಪಾಪ ಹಿಂಗೆ ಅನಾಥಾಶ್ರಮ ಬಂದು ಊಟದು ಅನ್ನದಾನ ಮಾಡೋದು ಮಾಡ್ರಿ, ಒಂದು ಒಳ್ಳೆ ಕೆಲಸ ಅದ. ಆ್ಯಂಡ್ ಸ್ಪೆಷಲ್ ನಾ ಹೇಳೋದಿಲ್ರಿ, ನನ್ಕಿಂತ ಮ್ಯಾಗಿನವ್ರು ದೊಡ್ಡವ್ರು ನಮ್ಮ ದೇವರು ಖುದ್ದು ಹೇಳ್ಯಾರ, ನನ್ನ ಹೆಸ್ರ ಮ್ಯಾಗ ಒಳ್ಳೆ ಕೆಲಸ ಮಾಡ್ರಿ, ನನ್ಗೆ ಖುಷಿ ಆಯ್ತದ, ನಾ ಖುದ್ದು ಹೇಳ್ಕೊತೆ, ಅವ್ರು ನಮ್ಮ ಅಭಿಮಾನಿ ಇರತ್ತ ಅವ್ರು ಅಂದಾರ. ಆ್ಯಂಡ್ ಅವ್ರ ಹಿಸಾಬ್ಲಿಂದ ಎಲ್ಲರೂ ನಾನು ನಡಿಬೇಕು, ನಮ್ಮ ಹಿಸಾಬ್ಲಿಂದ ಅವ್ರು ನಡಿಯಲ್ಲ. ಅವ್ರ ಮನಸ್ಸು ನೈಸುವಂಥ ಕೆಲಸ ಯಾರು ಮಾಡ್ಲಕ್ಕೆ ಹೋಗ್ಬೇಡ್ರಿ ಈ ಸಲ ಬಿ. ಇಷ್ಟೇ. ಜೈ ಯಶ್ ಬಾಸ್. ಮೇನ್ ಬಾಸ್ ಬಂದ್ರಿ. ಓ ಸರ್, ಕೋ ಕೋ ಸರ್, ಯಾವ ಬಂದ್ರಿ ಸರ್? ಮಾತಾಡ್ರಿ.
ಮಾತ್ ಬರಲ್ಲ.
ಮಾತು ಬರ್ರ ಅಂತ ಸಿಟ್ಟಿನಾರ ಥೋಡೆ ಯಾಕೋರ್ ನಮ್ಮೇ ಸಿಟ್ಟಿನಾಗಿದ್ರಿ.
ಯಾರಿಗೆ? ನೆಗಡಿ ಹೊಂಟದ ಗೋಲಿ.
ನಗಡಿ ಅರೆ ನಡ್ರಿ, ನಿಮ್ಕಿಂತ ಹೆಚ್ಚಿಗದ ಗೋಲಿ. ಶಾಣವ್ರೆ ಯಾವ್ದ್ರ ಗಾನ ಹಾಡ್ರಿ ಹಾಡ್ರಿ. ಹಾಂ ಹಾಡ್ರಿ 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 ಹಾಡ್ರಿ.
ಇವತ್ತು ನಮ್ಮ ದೀಪಕ್ ಅವರು ಎಲ್ಲ ಒಂದು ಯಶ್ ಬಾಸ್ ಅವರ ಬರ್ತಡೇ ಸಲುವಾಗಿ ಆ, ಒಂದು ಅನ್ನದಾನ ಮಾಡಕ್ ಬಂದಿರೆ.
ಓ ಅಮರ್ ಸರ್, ಗಾನ ಹಾಡ್ತಾರ ಅಣ್ಣವ್ರು.
ಸೊ ಹಾಗೆ ನಾನು ಒಬ್ಬ ಅನಾಥ, ನನಗೂ ತಂದೆ ತಾಯಿ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಮಾತು ಈ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಹಾರ್ಟಿ ಟಚ್ ಇತ್ತು.
ತಪಲಿಯಾಯಿ ತಬಲಿಗೆ ತವರಿದೆಯ ಕಳುವೆಯ. ಸೊ ಸಾರಿ, ನನಗೆ
ಅವರು ಫಸ್ಟ್ ಟೈಮ್ ಇಷ್ಟು ಪಬ್ಲಿಕ್ದಾಗ ಅವರು ವಿಡಿಯೋ ಮಾಡ್ಲಕತ್ತಾರ, ಕ್ಯಾಮ್ರಾ ಮುಂದೆ ಫೇಸ್ ಮಾಡ್ಲಕತ್ತಾರ. ಅವರಿಗೆ ಅಂಜಿಕೆ ಹೊಂಟದಲ್ಲ, ಎಲ್ಲರೂ ಹೊಡ್ಲತ್ತಾರ, ಮತ್ತೇನು ಬೈಲತ್ತಾರ, ಮತ್ತೆ ಯಾಕೆ ನಾಚಲತ್ತೀರಿ?
ನಾಚ್ಬಾರ್ದು, ಮಾಡ್ಕೊತೋಗ್ಬೇಕು. ಇರ್ಗ ಇನ್ಸ್ಪಿರೇಷನ್ ನಮ್ದು.
ಓ ಕುಚ್ ಬಿ.
ಅಣ್ಣ ಸಾರಿ ಅಣ್ಣ, ಯಾಕ ನಾನು ಫೋನ್ ಫೋನ್ ಇಲ್ಲ ಅಣ್ಣ. ಏ ಸುನೇಲ್, ನೀ ಬೈಸ್ ನನಗೆ.
ಏ ಇಲ್ಲ.
ಫೋನ್ ಅಂಬ್ರಿತ್ತು, ಸೈಲೆಂಟ್ ಇತ್ತಣ್ಣ. ನಾವು ಒಳಗ ನಮ್ಮ ನಮ್ಮ ಅಮ್ಮವ್ರು ಅಡುಗೆ ಮಾಡತ್ತಾರ, ಅವ್ರ ಬಿಸಿ ಇದ್ನ.
ಇಲ್ಲ, ಹಂಗೇನಿಲ್ಲ.
ಹ್ಞೂ ಹಡ ಇದು ಸರ್, ಅವರು ಬಲ್ಲಿ ಭಾಳ talent sir, tattoo, dancer, singer. ಮೊನ್ನೊಂದು song release ಆಗ್ಯದಲ್ಲ, ಅದು ಯಾವುದು ಸರ್? ಅದೊಂದು ಸಾಂಗ್ ರಿಲೀಸ್ ಮಾಡ್ರಿ ಸರ್, ಕೈಯ ಮುಯ್ಯ ಕಡ್ಬೇಡ ಅಂತ ಸಾಂಗ್. ಇವರೇ ಬರ್ತಾರ, ಇವರೇ ಸಾಂಗ್ ಹಾಡ್ಯಾರ ಎಲ್ಲ ಇವ್ರದ್ದೇ ಎಲ್ಲ. ಹ್ಞೂ ಹ್ಞೂ ಎಲ್ಲ ಇವರೇ.
ಕಂಪೋಸ್ ಎಲ್ಲ ಅವರೇ ಮಾಡ್ಯಾರ. ಬೈ ಗ್ರೇಟ್ ವರ್ಕ್ ಸರ್.
ಹ್ಞೂ ಲರ್ನಿಂಗ್ ಅದ ಪಾಪ ಪೇರೆಂಟ್ಸ್ ಎಲ್ಲ.
ಎಲ್ಲ ಲರ್ನಿಂಗ್ ಫೇಸ್ ಅದಲ್ಲ, ಬರ್ಬಾರ್ದು, ಟ್ರೈ ಮಾಡ್ಬೇಕಲ್ಲ.
ಹ್ಞೂ ಮಾಡ್ರಿ ಹಂಗೆ. ನಮ್ಮ ಎಲ್ಲ ಜನರ ಅಂದ್ರೆ ನಮ್ಮ ಕ್ರಿಯೇಟರ್ ಅವರೆಲ್ಲ ಸಪೋರ್ಟ್ ಮಾಡ್ತಾರ. ಯಾವ ಭೀ ಅಂಜಬಾರ್ದು, ಹಂಗೆ ಮಾಡ್ಕೊತ ಹೋಗ್ರಿ. ಅದು
ದೇವ್ ನೋಡಿ.
ನಮ್ಮ ಕಡೆ ದೇವೆ ಅಂತ ನೋಡ್ರಿ, ದೇವೆ ದೇವೆ ಕನ್ಸನೆಲ್ಲ ಅದೇ ಬಂದ ದೇವೆ. ಮಕ್ಕಳಿಗೆ ನೋಡಿ ಭಾಳ ಖುಷಿ ಅನ್ಸ್ಲಕತ್ತದಾಗ. ಇವ್ರು ಇಷ್ಟಂತಿಲ್ಲ, ಇನ್ನ ಹೈಸ್ಕೂಲ್ ಮಕ್ಕಳು ಬರ್ಬೇಕು, ಬಟ್ ಅವ್ರ ಇನ್ನ ಬಂದಿಲ್ಲ, ಪ್ರೈಮರಿ ಮಕ್ಕಳರ. ಅಂಡ್ ನಮ್ ಸಂಘಟಿಗ ಸಂಚಾರಿ ಅನ್ನೋರು ಬಂದಾರ, ಸಂಗಮೇಶ್ ಸಂಚಾರಿ ಅಂತ, ಅಂಡ್ ಟೈಗರ್ ಅನಿಲ್ ಅಣ್ಣ. ಅಂಡ್ ಇವ್ರು ಬ್ಯಾಕ್ ಬೋನ್ ಇದ್ದಂಗ ಸಪೋರ್ಟ್ ಮಾಡ್ತಾರ ಭಾಳ. ಬಟ್ ನನ್ ಮನ್ಸಿನ ಹೆಸರು ಇಬ್ಬರು ಇಲ್ಲಿ ಕುಂಡ್ರ ಅಂದ್ರೆ ಕೊಡಲ್ಲ ನೋಡ್ರಿ ಗೈಸ್.
ಸಪೋರ್ಟ್ ಅಂದ್ರಲ್ಲ, ಸಪೋರ್ಟ್ ಯಾಕೆ ಗೊತ್ತ್ರಿ? ಮೇನ್ ಇನ್ಸ್ಪಿರೇಷನ್ ಮನುಷ್ಯ ಮೇನ್ ಚಲೋ ಆಕ್ಚುಲಿ. ಬುನಾದಿ ಯಾವಾಗ ಬಿ ಚಲೋ ಐತೆ ಅಂತ ತಿಳ್ಕೊರಿ, ಮುಂದಿಂದೆಲ್ಲ ಏನ್ ಬಿ ಮಾಡೋದಲ್ಲ ಭಾಳ ಚಲೋ ಆಗ್ತದೆ.
ಸೊ ಇದು ಮಾತೇನ್ ಹೇಳ್ತಾರಲ್ಲ, ಫುಲ್ ಮಸ್ತ್ ಅನ್ಸ್ತ್ರಿ. ಒಳ್ಳೆ ಮಾತು ಹೇಳ್ತಾರ, ಮೋಟಿವೇಶನ್ ಮೋಟಿವೇಶನ್ ಬೆಸ್ಟ್ ಕೊಡ್ತಾರ ಅಮರಣ್ಣವ್ರಿಗೆ. ಸರ್ ಸಾರಿ, ಮೈಕ್ ನಾವು ಯೂಸ್ ಮಾಡ್ತಿದ್ದೀವಿ ಸರ್.
ಅಮರಣ್ಣ ಯು ಕೆ ರೆಡ್ಡಿ
ಇದು ಹಾ ಯು ಕೆ ರೆಡ್ಡಿ ಸರ್, ನಾವು ಅಮರಣ್ಣ ಪ್ರೀತಿಯಿಂದ ಅಂತೀವಿ,
ಪ್ರೀತಿರಿ U K Reddy.
U K Reddy.
So ಹೇಳ್ಬೇಕಂದ್ರ ಯಾರ್ದು ಸ್ಟಾರ್ ಬರ್ಡೇ ಅಂದ್ರ ಅಲ್ಲಿ ಇಲ್ಲಿ ಕಟೌಟ್ ಹಾಕಿ ನೀನು ಬರ್ಡೇ ಅಂತ ಆಗಲ್ಲ. ಏನಾರ ನಿಮ್ಮಲ್ಲಿ ಬರ್ಡೇ ಮಾಡ್ಬೇಕಂತ ನಿಮ್ಗೆ ಇಚ್ಛೆ ಇರ್ತದೆ, ಈ ರೀತಿ ಮಕ್ಕಳ ಮಕ್ಕಳ ಜೊತೆ ಬರ್ರಿ, ಹಾಸ್ಪಿಟಲ್ ಹೋಗ್ರಿ, ಬ್ಲಡ್ ಕ್ಯಾಂಪ್ ಮಾಡ್ರಿ, ನಾಲ್ಕು ಮಂದಿ ಯೂಸ್ ಆಗ್ತದೆ ಮಾಡ್ರಿ.
ಯಾರಿಗ್ ಬರ್ತದ? ಅಷ್ಟು ಮಂದಿ ಬರ್ತದ, ಪಟ್ಟನೆ ಹೆಸರು ಮುಟ್ಟು ಮುಟ್ಟು ನನ್ನ ಬಾರಿ ನೋಡಿದ್ರೆ ಹೆಂಗ?
ಅಂದಾಗ ಮಾಡಿ ಇವತ್ತು ಬಾಸ್ ಅವ್ರ ಬರ್ಡೇ ಸಲುವಾಗಿ ಬಂದಿನಿ. ಅಂಡ್ ಅವ್ರ ಬರ್ಡೇ ಎಲ್ರು ಸೆಲೆಬ್ರೇಷನ್ ಮಾಡ್ತಾರ, ಬಟ್ ಒಂದ್ ರೀತಿಲಿ ಹೆಂಗಂತಂದ್ರ ಕಟ್ಔಟ್ ಹಾಕ್ದ, ಅದು ಮಾಡ್ದ, ಇದು ಮಾಡ್ತಾ ಮಾಡ್ತಾರ. ಬಟ್ ಕಟ್ಔಟ್ ಹಾಕ್ಲ ಹೋಗಿ ಮೂವರು ಜನ ತೀರೋಗಿರು. ಅದ್ರ ಸಲುವಾಗಿ ನಮ್ಮ ಬಾಸ್ ಅವರಿಗೆಲ್ಲ ಭಾಳ ಮನ್ಸು ಇದ್ದಿತ್ತು. ಅಂಡ್ ಅವಾಗ ಹಿಡಿದು ಅವರು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಹೊಂಟ್ರ. ಬಟ್ ನಾವು ನಮ್ಮ ಅಭಿಮಾನಿಗಳು ಅಂದ್ರೆ ಗೈಸ್ ಫೈನಲಿ ಎಲ್ಲ ಪ್ರೋಗ್ರಾಮ್ ಗೈಸ್ ಫೈನಲಿ ಎಲ್ಲ ಪ್ರೋಗ್ರಾಮು ಫಿನಿಶ್ ಆಯಿತು, ಖತಮ್ ಆಯಿತು, ಎಲ್ಲ ಮುಗೀತು. ಈಗ ಎಲ್ಲರಿಗೆ ಬಿಟ್ಟು ಹೋಗಪ್ಪ ಅಂತಂದ್ರೆ ನಮಗೆ ಹಂಗೆ ಬರ್ತದೆ, ಇಲ್ಲಿ ಇರ್ಬೇಕು ಅನ್ಸತ್ತದ, ಇದೇ ಮನೆಗೆ ಇರ್ಬೇಕಲ್ಲ ಇಲ್ಲ sir? Amar sir
sir ಈ ತನಕ ನಾವು ಏನು ಪ್ರೋಗ್ರಾಮ್ ಮಾಡಿದೆವು ಅದ್ರಾಗ ಎಲ್ಲ ಕ್ರಿಯೇಟರ್ ಮತ್ತು ಎಲ್ಲ ಸಣ್ಣ ಸಣ್ಣ ಹುಡುಗರು ಇದ್ರು, ಎಲ್ಲ ಮಕ್ಕಳು ಇದ್ರು. ಮನ್ಸರ ಭಾಳ ಬಂತು ಕಡೆಗೆ ಈಗ ಅವರಿಗೆಲ್ಲ ವಿದಾಯ ಮಾಡಿ ಮನ್ಸರ ಸರ್ ಮನ್ಸರ್ಲಕ್ಕ ಈಗ ವಿದಾಯ ಎಂಬುದರ ಕಂಪಲ್ಸರಿ ಇರ್ತದೆ ಎಲ್ಲ ಸ್ಟೇಜಿಗೆ, ಎಲ್ಲ ಸ್ಟೇಜಲ್ಲಿ ನಾವು ವಿದಾಯ ಮಾಡಲೇಬೇಕು.
ಬಿಟ್ಟು ಹೋಗ್ಲಕ್ಕೆ ಮನ್ಸಾಗಲ್ಲ ಹೊಂಟದ ರೀ ಇಲ್ಲಿಂದ. ಇಲ್ಲ ಸರ್? ಹ್ಞೂ
ಸೊ ಏನು ಬೇಡ ನಮ್ಮ ಸ್ನೇಹ ಬಾಂಧವ್ಯ ಎಲ್ಲ ಇದೇ ರೀತಿ ಇರಲಿ, ಏನಿದು ಹೋಗೋದು ಬರೋದು ಎಲ್ಲ ತಾತ್ಕಾಲಿಕ ಅದ, ಕಡೆಗೆ ನಮ್ಮ ಸ್ನೇಹ ಇದೇ ರೀತಿ ಇರಲಿ ಅಷ್ಟೇ.
ಹಾಂ ಬಟ್ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಹಿಂಗೆ ಇನ್ನೊಂದು ಸಲ ನಾವು ಮೀಟ್ ಆಯ್ತು. ಇನ್ನೊಂದು ಮಾತು ಸರ್, ಅದು ಇದು ಮಾಡಮ್ರಿ, ಮೀಟ ಪಿಕಪ್ ಎಲ್ಲ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಹರಲ್ಲ ಅವರಿಗೆ ದೊಡ್ಡ ಇಲ್ರಿ, ದೊಡ್ಡ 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 ಬಿಗ್ ಬಿಗ್ ಕಾಂಟೆಂಟ್ ಕ್ರಿಯೇಟರ್ಗಳಿಗೆ.
ಹಾಂ ಸರ್, ಇಕ್ಬೇಕಲ್ಲ. ದೊಡ್ಡ ದೊಡ್ಡ ಕ್ರಿಯೇಟರ್ಗಳಿಗೆ, ಲೈಕ್ ಈಗ golden deepak ಅಂತವ್ರೀಗ,
ಹ್ಞೂ ವಿಕಾಸ್ ಅಣ್ಣವ್ರೇ ಅಪ್ಲೆ.
ಆ ಕಡೆ ಅಂಬರೀಶ್ ಬ್ಲಾಗ್ಸ್ ಅವರ.
ಹಾಂ, ಅಂಬರೀಷ್ ಬ್ಲಾಗ್ಸು ಆಯ್ತು. ಇಲ್ಲಿ ಅರ್ಬಿ ಕ್ರಿಯೇಟರ್ ಈಗ ಇವ್ರಗ ಶಾಣ್ ಕುಮಾರ್. ಗೈಸ್, ಆಯ್ತು, ಇಲ್ಲಿಗೆ ಇದು ವ್ಲಾಗು ಕಂಪ್ಲೀಟ್ ಮಾಡ್ಲಕತ್ತೀನಿ. ಮತ್ತೊಂದು ವ್ಲಾಗಿನಾಗ ಸಿಗಮ್. ಆ್ಯಂಡ್ ಲಾಸ್ಟ್ ಈ ವಿಡಿಯೋ ಮುಗಿಸ್ತಾ ಮುಗಿಸ್ತಾ ಅಂತೀನಿ, ಜೈ rocky bhai and Jai toxic.